ಅಯ್ಯೋ ನನ್ನ ಮಗನ ಏನಾದ್ಲ? ನಾ ಕೈಲೇ ಕಡ್ಡಿಗೆ ಮುರಿದು ಹೇಳಿದೆ ಹೋಗಬೇಡ ಅಂತೇಳಿ, ನನ್ನ ಮಾತು ಎಲ್ಲಿ ಕೇಳಿದಿಲ್ಲ ನೀನು. ಕಟ್ಕೊಂಡ್ ಹೆಂಡತಿ ಮೋಸ ಮಾಡಬೇಡಲ್ಲ, ಆಕಿ ಕಣ್ಣೀರು ಶಾಪ ತಟ್ಲಾರ್ದ ಇರಂಗಿಲ್ಲ ಅಂತ ಎಷ್ಟು ಬಡ್ಕೊಂಡೆ ನಿನಗ. ನನ್ನ ಮಾತು ಒಂದೀಟ್ರೆ ಕೇಳಿದೆನ ನೋಡಿ ಇವತ್ತಿನ ದಿನ ಎಂತ ಪರಿಸ್ಥಿತಿ ಬಂದತಿ.
ಈಗಂದ್ರೆ ಏನ್ ಪ್ರಯೋಜನ? ಆಗಿದ್ದು ಹೊಳಿ ಬರ್ತತನ? ಅವು ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಸಣ್ಣೊಂದ್ ಇರ್ತಕಲ್ಲೇನ ನೋಡ್ಕೊಂಡ್ ಬೆಳೆಸ್ಬೇಕಿತ್ತು. ಈಗ ಅದೇನ ಐತಲ್ಲ ಒಂದು ಗಾದೆ ಮಾತು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತಿ. ಹಾ, ಈಗ ಹೇಳಾಕ್ ಹೋಗ್ಯಾಳ.
ಎಲ್ಲ ನನ್ನ ತಪ್ಪು. ಏನ್ರಿ ಏನಾಗಿತ್ತಂತ ನಮ್ಮ ಮಗಗ ಒಟ್ಟ ಮಾತಾಡೋಣವಲ್ಲ.
ತೆಲಿಗೆ ಬಲವಾದ ಏಟ್ ಬಿದ್ದತಂತ ಕೋಮಾ ಸ್ಟೇಜಿಗೆ ಹೋಗಿ ನಾವು ಮಾತಾಡಿದ್ದು ಏನು ಗೊತ್ತಾಗಲ್ಲ ಅವಂಗ.
ಅಯ್ಯೋ ದೇವ್ರ, ಏನ್ ಬಂತ ಯವ್ವ. ಅಲ್ಲ, ನನ್ನ ಸಸಿ ಕತಿ ಹೆಂಗ? ಇನ್ಯಾವತ್ತು ಇವ ಮಾತಾಡಂಗೆ ಇಲ್ಲ, ಎದ್ದು ಅಡ್ಡಾಡಂಗೆ ಇಲ್ಲನ್ರಿ.
ಕೋಮಾದಿಂದ ಇನ್ಯಾವತ್ತೂ ಹೆಚ್ಚಾಗಲ್ಲ ಅಂತಂದ್ರ ಏನು ಮಾಡಕ್ಕಾಗಲ್ಲ.
ಅತ್ತಿ, ಅಯ್ಯೋ ನನ್ನ ಸೊಸಿಯ ನಿನ್ನ ಮರಗಾನ ನೋಡಕ್ಕಾಗವಲ್ದವ. ಏನ ನನ್ನ ಮಗ ಕೂಸುಟ್ಟಿಂದ ಬದ್ಲಾಕನಂತ ಅನ್ಕೊಂಡೆ, ಆದ್ರೆ ಹಿಂಗತಿ ಆಗತ್ತಂತ ನನಗೆ ಗೊತ್ತಿರ್ಲಿಲ್ಲ ಯವ್ವ. ಸಣ್ಣ ವಯಸ್ಸು, ಇನ್ನೂ ಪ್ರಪಂಚನ ಕಾಣದೇ ಇರೋ ಕೂಸು ನನ್ನ ಸೊಸಿ ಏನು ಮಾಡ್ತಾಳೋ. ಅಯ್ಯೋ ದೇವ್ರ, ಇಟ್ಟಕ್ಕೆಲ್ಲ ಕಾರಣ ನಾನೇ. ನಿನ್ನ ಜೀವನ ಹಾಳಾಗಕ್ಕ ನಾನ ಕಾರಣ ಬಿಟ್ಟಾರೇನವ. ಈ ಕರೆ ಅಂದ್ರೆ ಇವಂಗ ಎತ್ತರಾಗಂಗಿಲ್ಲ.
ಹ್ಮ್ ಉಳ್ಕೆದ್ ಕರ್ತಾವಲ್ಲ ಅವಂಗ ಎಲ್ಲಿ ಪೆಟ್ಟತಿಲ್ಲ, ತಲೆಗೆ ಮಾತ್ರ ಬೇಸಿಗೆ ಪೆಟ್ಟತ್ತೈತಿ. ಹಿಂಗಾಗಿ ಕೋಮಕ್ಕೆ ಹೋಗ್ಬಿಟ್ಟ ನಾವ, ಯಾರು ಏನು ಮಾಡಕ್ ಆಗಂಗಿಲ್ಲ. ಇನ್ನ ಜೀವನ ಪರ್ಯಂತ ಹಿಂಗ ನೋಡಿವ.
ಅಂಬ್ರಿ ನಾವು ನಾನೇ ಬರೀ ಹೆಂಗ್ರಿ, ಇನ್ನು ಭಾಳ ಬೇಗ ಬದುಕಬೇಕಾದಕ್ಕೆ. ಆದ್ರೂ ಆಕೆ ಕಣ್ಣೀರು ಹತ್ತಿದು ರೀ ನನ್ನ ಮಗಗ. ನನ್ನ ಸೊಸೆ ಕಣ್ಣೀರು ಹತ್ತಿದು ಒಳಗ ಎಷ್ಟು ನೊಂದ್ಕೊಂತಿತ್ತೆ ನನ್ನ ಸೊಸೆ. ಆಕಿ ಪಾಪ ಹತ್ತಿ ಇವಂಗ ಬಾಡ್ಯಾಗ. ನಾ ಹೇಳಿದೆ ತಿಳ್ಕೊರ್ಲ, ಆಕಿ ಕೂಡ ಹೊಂದ್ಕೊಂಡು ಹೋಗಂತಂದ್ರ ತಿಳ್ಕೊಲಿಲ್ಲ ಯವ್ವ. ನನ್ನ ಸೊಸೆ ಬಾಳೆ ಹಾಳಾತು.
ರಾತ್ರ ಕರೆದ್ರ ಸುದ್ದಾಗತ್ತನ, ಮುಗ್ದ ಹೋಗೈತಿ ಕತಿ.
ಅತ್ತಿ, ಮುಂದೆ ನನ್ನ ಜೀವನ ಹೆಂಗತ್ತಿ? ಹೆಂಗ್ ಸಮಾಧಾನ ಮಾಡ್ಕೊ ಅಂತೇಳಿ ನನ್ನ ಸೊಸೆಯ ನಿನಗ. ನಾನ ನಿನ್ನ ಜೀವನ ಹಾಳಾಗಕ್ಕ ಕಾರಣ ದೇವ.
ನಿನ್ನ ಮಗ ನೋಡಿದ್ರೆ ಬರ್ಸಿ ಇಡಲ್ಲ ಬಡ್ದಂಗ ಆಕತ್ ನನಗ.
ಏಟತ್ರ ರೀ ಏನ ಅವ ಕೋಮಾ ಸ್ಟೇಜಿಗೆ ಹೋದವ ಹೊಳ ಎದ್ದು ಬರ್ತಾನಂತ ಮಾಡಿ ಏನೋ. ಇಷ್ಟ ಅವನ ಪರಿಸ್ಥಿತಿ. ಈಗ ಏನು ಮಾಡಕ್ಕಾಗಂಗಿಲ್ಲ ನೋಡ್ಬಿ.
ಅದ ಅಲ್ಲ, ದೊಡ್ಡ ದೊಡ್ಡ ದವಾಖಾನಿಗೆ ದೊಡ್ಡ ದೊಡ್ಡ ಊರಿಗೆ ಕರ್ಕೊಂಡು ಹೋದ್ರು ಸುದ್ದಾಗಂಗಿಲ್ಲನೇ ಅಪ್ಪ.
ಎಲ್ಲಿ ಕರ್ಕೊಂಡು ಹೋದ್ರ ಅವನ ಪರಿಸ್ಥಿತಿ ಸುದ್ದಾಗಂಗಿಲ್ಲ. ಈಗ ಹೆಂಗದ ಮುಂದೂ ಹಂಗ ಇರ್ತಾನ ಅವ. ಅವಂಗೆ ಏನೂ ಗೊತ್ತಾಗಂಗಿಲ್ಲ ನೋಡ್ ಅಷ್ಟೇ. ಅವನ ಪರಿಸ್ಥಿತಿ ಈಗ ಹೆಂಗೈತಿ ಹಂಗ, ಜೀವಂತ ಶವ ಇದ್ದಂಗ ಇರ್ತಾನ ಅವ. ಈಗ ಏಟತ್ರನು ಆಗಿದ್ದಂಕ್ರು ಹೊಳ ಬರಂಗಿಲ್ಲ ಅವಿ. ಹಾ, ಹೊಳ ಬರ್ತತನ ಹೇಳಿ ನೋಡುನು.
ಬರಂಗಿಲ್ಲ, ಅದು ನನಗೆ ಗೊತ್ತೈತಿ. ನನ್ನ ಸಸಿ ಮಗ ನೋಡಕ್ಕಾಗಲ್ದಲ್ಲ ನನಗ.
ರೇಣವ, ಸಮಾಧಾನ ಮಾಡ್ಕೊಂತ ಹೇಳಕ್ ನನಗಂಕರು ಬಾಯಿ ಇಲ್ಲವ. ಧೈರ್ಯ ತಗೊಂಡುಕೋ ಅಷ್ಟ. ಇದಕ್ಕಿಂತ ಹೆಚ್ಚಿಂದ ನನಗೆ ಏನು ಹೇಳಕ್ ಆಗಂಗಿಲ್ಲವ.
ನನ್ನ ಜೀವನ ಮುಗಿದು ಹೋತ, ಇನ್ನೇನೈತಿ? ಸೂತ್ರ ಇಲ್ಲದ ಗಾಳಿ ಪಟ ಬಿಟ್ಟೈತಿ ನನ್ನ ಜೀವನ. ನಿಮ್ಮತ್ತೆ ನಿಮ್ಮ ಮಾವ ತಿಳಿಸಿದೇನೆಪ್ಪ?
ಹೇಳೇನಿ, ಅವರು ಬರ್ತೀನಿ ಅಂತಂದಾರ.
ಹೆಂಗ ಏನ ಮುಂದಿನ ಕತೆ? ಅಯ್ಯೋ, ಹಲ್ಕಟ ಬಡೆ ಮಾಡ್ಕೊಂಡನ ಇವ, ಹಾಸಿಗೆ ಮ್ಯಾಗ ಬಿದ್ದಾನ. ನನ್ನ ಸೊಸಿ ಪರಿಸ್ಥಿತಿ ಏನು? ಆಕಿಗೇನು ದೊಡ್ಡ ವಯಸ್ಸಾಗ್ಯಾವ. ಅಯ್ಯೋ ದೇವ್ರ, ನಿಮ್ಮ ಮಾವ ನಿಮ್ಮ ಅತ್ತಿಗೆ ಏನಂತ ಉತ್ತರ ಕೊಡ್ಲೆ ಯಪ್ಪ ನಾನು? ಹೋಗು ಮುಂದಾಗ ಊರಾಗಿದ್ದ ಹೋಗು ಮುಂದಾಗ ನಿಮ್ಮ ಅತ್ತಿಗೆ ಹೇಳಿದ್ದೆ, ನಿನ್ನ ಮಗಳನ್ನ ಚಂದ ನೋಡ್ಕೊಂತೀನವ, ಇನ್ನು ನನ್ನ ಮಗಗ ಬುದ್ಧಿ ಹೇಳ್ತೀನಿ, ಅವರಿಬ್ಬರನ್ನು ಒಂದು ಮಾಡ್ತೀನಿ ಅಂತೇಳಿ ನಿಮ್ಮ ಅತ್ತಿಗೆ ಹೇಳಿದ್ದೆ. ಈಗ ಸರೋಜಿ ಬಂದ್ಲಂದ್ರ ಆಕಿಗೆ ಏನಂತ ಉತ್ತರ ಕೊಡ್ಲಿ ನಾನು?
ಬಂದು ಬೇಷ್ ಮಾಡಿದ್ ನೋಡಿ, ಇನ್ನೂ ಮನ್ಯಾಗ ಜಗ್ಗ ದಗದ ಐತಿದ್ದ ಲಗ್ನದ್ದು. ಈ ಕ್ಯಾತಿ ಎತ್ತಾಗ ಹೋದ್ಲೇನಂತಿನ್ನ. ಸಡನ್ ಆಗಿ ಫೋನ್ ಹಚ್ಚ, ಆತಿ ನಿಮ್ಮ ನೀಲವ್ ಕಣ್ ಲಗ್ನ ಐತಪ್ಪ ಬಂದ್ಬಿಡು ನಿಂದ್ರಬೇಡ ಅಂತ ಇಲ್ಲ. ಹಂಗ ಹಾರ ತೊಗೊಂಬ ಅಂದ್ಲ, ಹಾರ ತೊಗೊಂಬಂದ್ನಪ್ಪ ನಾನು. ಏನು ಲಗೇಜ್ ಪಗೇಜ್ ಅಂತ ಏನೂ ತರಲಿಲ್ಲ ನಾನು. ಯಾಕಂದ್ರ ನಾಳೆ ನಾ ಎಷ್ಟೊತ್ತಿದ್ರು ಸಂಜೆ ಮುಂದೆ ಹೊಳ್ಳಿ ಹೋಗ್ಬೇಕು ಊರಿಗೆ.
ಬಂದೆ ಲಕ್ಷ್ಮಿ?
ಮತ್ತು ನನ್ನ ಡಾರ್ಲಿಂಗ್ ಸೊಕ್ಕು ಹೇಳಿಂದ ಬರ್ಲಿಕ್ಕಂದ್ರೆ ಹೆಂಗ? ಇದೇನು ಸೊಕ್ಕು ಸ್ವರ್ಗೆ ಬಿಟ್ಟಿಯಲ್ಲ?
ಯಪ್ಪ, ನನಗ ಮಾತಾಡಕ್ ಪುರ್ಸತ್ತಿಲ್ಲ. ಮಲ್ಲ ಎಂತಾದಾತ್ಲ? ಪಾಪ ಪರೋರ್ ಮನ್ಯಾಗ ಬರೀ ಪೆಟ್ಟಿನ ಮ್ಯಾ ಪೆಟ್ಟು ಪೆಟ್ಟಿನ ಮ್ಯಾ ಪೆಟ್ಟು ಬಡಿಯಾಕತ್ತಪ್ಪ.
ಯಾಕೆ ಬೇತಿ, ಯಾರಿಗೇನಾತ?
ನಾನು ಲಗ್ನ ವಿಚಾರ ಹೇಳಕ್ ಹೋಗಿದ್ದೆ, ನಾಳೆ ಮುಂಜಾನೆ ಅಷ್ಟ್ರು ಬರ್ರಿ, ನೀವು ನಿಂತು ಮಾಡ್ಬೇಕಂತ ಹೇಳಾಕುಂತ ಹೋದಾಕಿ ನಾನು ಅಲ್ಲಿ ಏನದು ಇನ್ನೂ ಮಾತಾಡಕತ್ತೀವು, ಆಟೋ ತನ್ನೋರೊಳಗ ಫೋನು ಬಂತು. ಅರೇನೋ ಅವ್ನ ಗಂಡಗೆ ಆಕ್ಸಿಡೆಂಟ್ ಆಗೈತೆ ಅಂತ ನೋಡ.
ಅಯ್ಯೋ ಹೌದಾ, ಪಾಪ ಏನಾಗೈತಂತ ಬೇ?
ಏನಪ್ಪ ಇವ್ರು ಹೊಂಟಾರ, ಏನಾಗೈತೆ ಎತ್ತೋ ಗೊತ್ತಿಲ್ಲ. ಆದ್ರೂ ಆ ಹುಡುಗಿ ಜೀವನದಾಗ ಏನು ಬಿಡಪ್ಪ, ದೇವರು ಒಬ್ಬೊಬ್ರ ಜೀವನ ಹಿಂಗೆ ಇಟ್ಬಿಟ್ಟಿರ್ತಾನೆ ನೋಡು. ಲಗ್ನ ಆಗೈತೆ ಆಗೈತೆ, ಆ ಹುಡುಗಿ ಕಣ್ಣೀರಾಗ ಕೈ ತೊಳ್ಯಾಕತ್ತತಿ. ಇಲ್ಲಿದ್ದ ಮಾರಾಣಿ ಇದ್ದಂಗಿತ್ತದು ಹುಡುಗಿ.
ಪಾಪಪ್ಪ, ಹುಡುಗಿನ ನೆನೆಸ್ಕೊಂಡ್ರ ಎದಿ ದಸ್ ಅಂತತಿ. ಏನಾಕತಿ ಏನ ಸೀರಿಯಸ್ ಅಂತ ಅಂಕರು ಹೇಳಿದ್ರು ಆ ಹುಡುಗ. ಆಗ ಅದು ಒಟ್ಟ ಹುಡುಗಿನ ಚಂದಾಗ ನೋಡ್ಕೊಂತಿದ್ದಿಲ್ಲಂತ. ಏನ ಈಗ ಅವ್ರ ಅತ್ತಿ ಒಂದಿಟ್ಟು ಚಂದ ನೋಡ್ಕೊಳಕತ್ತಿದ್ಲಂತ. ಹೊಟ್ಲಿ ಬೇರೆ ಐತಿ ಪಾಪಪ್ಪ ಯಪ್ಪ. ಹುಡುಗಿ ಪರಿಸ್ಥಿತಿ ನೆನೆಸ್ಕೊಂಡು ಕಳ್ಕಿತ್ತು ಬಂದಂಗ ಆತು. ಗಾಡಿ ಮಾಡ್ಯಾರಂತ, ಒಂದಿಟ್ಟು ನಾನಟ್ ಹೋಗಿ ಬರ್ಲೆ. ಅಲ್ಲ, ತೀರ ನಾವು ಹೋಗ್ಲಿಕ್ಕಂತ ಹೆಂಗಾಗತ್ತ? ಸುಮ್ಮನೆ ಮನ್ಯಾನಾರು ಪೂರ್ತರೆ ಅಡುಗೆ ಮಾಡೋಣ ಅಂತ ಅನ್ಕೊಂಡಿದ್ನೆ. ಬೇಡಪ್ಪ, ಏನು ಅಡುಗೆ ಪಡಿಗೆ ಏನು ಬೇಡ. ಏನು ಮಾಡೋದು, ಈ ಲಗ್ನನೂ ಮುಂದಕ್ಕೆ ಓಡ್ಸಕ್ಕೆ ಬರಂಗಿಲ್ಲ. ಅಲ್ಲ, ಅವರು ಈಗ ಹೋಗಿ ಈಗ ಹೊಳೆ ಬಂದ್ರ ಹಂಗತ, ಬರ್ಲಿಕ್ಕಂದ್ರ ನಾ ಬಸ್ಸಿಗೆ ಬಂದ್ಬಿಡ್ತೇನಂತ.
ಅತಿ, ನಾ ಬೈಕ್ ತಂದಿನಿ, ಬೈಕ್ ಮ್ಯಾಗ ಕರ್ಕೊಂಡು ಹೋಗ್ತೀನಿ ನಡಿ.
ಬೇಷ್ ಆತ್ ನೋಡಪ್ಪ, ಒಳ್ಳೆ ಬರಕ್ಕೆ ಒಪ್ಕೊಂಡಿ. ನಡಿ ಹೋಗ್ಬರೋಣ ಹಂಗಾದ್ರ. ತಡಿ, ಪ್ಯಾಕೆಟ್ ತೊಗೊಂಬರ್ತೀನಿ.
ಪಾಪ, ಹಿಂಗತಿ ಆಗ್ಬಾರ್ದಿತ್ತು.
ಇಷ್ಟೆಲ್ಲ ಅವಮಾನ ಮಾಡ್ಯಾಳ ಅಂದ್ರೆ ಇನ್ನಾಕಿ ಸತ್ರು ನಮ್ಮ ಮನಿ ಒಳಗ ಕಾಲಿಡುವಂಗಿಲ್ಲ. ನಾ ಹೇಳ್ತೀನಿ ನೋಡಾಶ.
ರೀ, ನನ್ನ ಮಾತೊಂದು ಸ್ವಲ್ಪ ಕೇಳ್ರಿ.
ಇನ್ನು ಏನ್ ಕೇಳ್ಬೇಕು? ನಂದು ಏನು ಉಳಿತು? ಏನ್ ಉಳಿತು ನನ್ನ ಮರ್ಯಾದೆ? ಅಲ್ಲ, ಗಂಟು ಮುಟ್ಟೆ ಕಟ್ಕೊಂಡು ಅವ್ನ ಮನಿಗೆ ಹೋಗ್ಯಾಳಿಕಿ. ಎಷ್ಟರ ಸೊಕ್ಕಿರ್ಬೇಕು ಈಕಿಗೆ ಅಂತಿನ್ನ.
ರೀ, ನಾ ಹಿಂಗತಿ ಹೇಳ್ತೇನಂತೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು. ಒಂದ್ ರೀತಿ ಪರೋಕ್ಷವಾಗಿ ಆಕಿ ಹಾಳಾಗಕ ನೀವೇ ಕಾರಣ. ನೀವು ಲಗ್ನ ಮಾಡಿಬಿಟ್ಟಿದ್ರಿ ಅಂದ್ರೆ ಆಕಿ ಹಿಂಗತಿ ಆಕಿದ್ದೀನೇ ಇಲ್ಲ. ಬರೇ ರೊಕ್ಕ ಆಸ್ತಿ ಅಂತ ಬಡ್ಕೊಂಡ್ರಿ, ಆಕಿ ಜೀವನ ನೋಡ್ಲಿಲ್ಲ ನೀವು.
ಹಂಗಂತೇಳಿ ನನ್ನ ಮಾನ ಮರ್ಯಾದೆ ತೆಗಿಯೋದನ? ನೀನು ಅಕ್ಕಿ ಪರವಾಗಿ ಮಾತಾಡ್ತೀಯಲ್ಲ.
ನಿಮ್ಗೇನ್ ಹೇಳಿದ್ರು ಅರ್ಥನ ಆಗಂಗಿಲ್ಲ ತಗೋ.
ಬಂದ್ರೆ ಆಯ್ತಾ ಮಕ್ಕಕ್ ಮಂಗಳಾರತಿ. ಅಲ್ಲ, ಯಾವ ಮಕ ಹೊತ್ಕೊಂಡು ಹೊಳ್ಳಿ ಈ ಮನಿಗೆ ಹೆಜ್ಜೆ ಇಟ್ಟಿ ನೀನ?
ರೀ, ಆಕಿ ಜೀವನದಾಗ ಈಗ ನೊಂದಾಳ, ಸುಮ್ಮನೆ ಬಿಡ್ರಿ ಪ್ಲೀಸ್.
ನೋಡು, ಒಂದ್ ಕ್ಷಣ ಈ ಮನಿ ಒಳಗ್ ನೀ ಇರುವಂಗಿಲ್ಲ. ಯಾರನ್ನ ಕೇಳಿ ನೀ ಬ್ಯಾಗ್ ಹೊತ್ಕೊಂಡು ಹೋದಿ? ಹೊಳ್ಳಿ ಯಾರನ್ನ ಕೇಳಿ ಈ ಮನಿ ಒಳಗ ಕಾಲಿಟ್ಟಿ? ನನ್ನ ಮರ್ಯಾದಿನ 3 ತಾಸಿಗೆ ಹರಾಸ್ ಹಾಕಿದಿ. ಈಗ ಯಾವ ಮಕ ಹೊತ್ಕೊಂಡು ಈ ಮನಿ ಒಳಗ ಬಂದಿ ನೀನು?
ಬಾಯ್ ಮುಚ್ಚು, ಇಷ್ಟಕ್ಕೆಲ್ಲ ನೀನ ಕಾರಣ ರೀ. ಆಗಿದ್ದಾಗಿ ಹೋಗೈತಿ, ಸುಮ್ಮನೆ ಇರ್ರಿ.
ನಮ್ ತಂಗಿ ಅಂತ ಹೇಳ್ಕೊಳಕ ನನ್ನ ನಾಚಿ ಬರಾಕತ್ತೈತಿ. ಥೂ, ಮನಿಗ್ ಬರೋ ಬದ್ಲಿ ಎಲ್ಲಾದ್ರೂ ಇಲ್ಲಿ ಕೊಳ್ಳ ಪಳ್ಳ ಜಗ್ಗಿರ್ತಾವ, ಹೋಗಿ ಬಿದ್ದು ಸಾಯ್ಬಾರ್ದ?
ಜೀವ ಒಂದು ಜೀವ ಹೋಗುದಂದ್ರೆ ಏನು ಇರಿವಿ ತಗೊಂಡಿ ಮಾಡಿ ಏನ? ಗಾಡಿ ಒರ್ಸಾಕ. ಬಾಯ್ ಮುಚ್ಚು. ನನ್ನ ಮಗಳು ಇಲ್ಲೇ ಇರ್ತಾಳ, ಎಲ್ಲಿ ಹೋಗಂಗಿಲ್ಲ. ಇವು ಆಕಿನ ಕೈ ಬಿಟ್ರ ಆಕಿಗೆ ಯಾರ ಗತಿ? ಅಣ್ಣ, ಜಗಳ ಮಾಡಕ್ ಹೋಗ್ಬೇಡ್ರಿ ನೀನು. ಅವ್ವ ಅಣ್ಣ, ನನ್ನ ತಪ್ಪಾಗೈತೆನ, ನನ್ ಕ್ಷಮಿಸ್ಬಿಡಣ್ಣ. ನಾ ಭಾಳ ದೊಡ್ಡ ತಪ್ಪು ಮಾಡೇನಣ್ಣ, ನನ್ ಕ್ಷಮಿಸ್ಬಿಡು. ಹಠ ಸಾಧ್ಸಕ್ ಹೋಗಿ ನನ್ನ ಜೀವನ ನಾನು ಹಾಳು ಮಾಡ್ಕೊಂಡೆನ, ನನ್ ಕ್ಷಮಿಸಣ್ಣ.
ಕ್ಷಮಿಸು ಅಂತ ತಪ್ಪು ಮಾಡಿ ಮರ್ಯಾದೆ ತೆಗೆದು ಹರಾಸ್ ಹಾಕಿ ಕ್ಷಮಸಂತ ಬಂದಿಯೇನ?
ಕ್ಷಮಿಸಣ್ಣ ಅಂತ ಹೇಳಿದ್ರು ಮತ್ತೆ ನಿಮ್ದು ಹಠ ಸಾಧಿಸ್ತೀರಿ ಹೆಂಗ? ಈಗ ನಾವು ಆಕಿನ ಕೈ ಬಿಟ್ವಿ ಅಂದ್ರ ಆಕಿಗೆ ಯಾರಾದ್ರೂ ಹೇಳ್ರಿ ನೋಡುನು, ಮುಂದೆ ಆಕಿ ಜೀವನ ದಿಕ್ಕ ಹೆಂಗ? ಸಾಯ್ರಿ ಅಂತ ಹೇಳ್ತೀರಿ. ಇಷ್ಟಕ್ಕೆಲ್ಲ ನೀವ ಕಾರಣ. ಇನ್ ಸುಮ್ಮಿದ್ ಬಿಡ್ರಿ, ಒಂದ್ ಮಾತು ಮಾತಾಡಕ್ ಹೋಗ್ಬೇಡ್ರಿ ನೀವು. ನಮಗೂ ಒಬ್ಬಾಕಿ ಹೆಣ್ಮಗಳದಳ, ಅರ್ಥ ಮಾಡ್ಕೊಳ್ರಿ. ಏನೋ ಜೀವನದಾಗ ಎಡಿ ಬಿಟ್ಟಾಳ. ಹಂಗಂತೇಳಿ ಆಕಿನ ಸಾಯಿ ಹೊಡ್ಯಕ್ಕಾಗತ್ತಾನ? ತಪ್ಪನ್ನ ತಿದ್ದಿ ಇನ್ನೊಮ್ಮೆ ಇಂಥ ತಪ್ಪು ಮಾಡಕ್ ಹೋಗ್ಬೇಡವ ಅಂತ ಹೇಳ್ಬೇಕು. ಆಕಿ ಈಗ ಹೊಸ ಜೀವನ ಪ್ರಾರಂಭಿಸ್ತೀನಿ ಅಂತ ಬಂದಾಳ, ಮತ್ತೆ ನೀವು ನಿಮ್ದೇ ಹಟ್ಟ ಸಾಧನೆ ಮಾಡಕ್ ಹೋಗ್ಬೇಡ್ರಿ. ಇನ್ ಇಲ್ಲಿಗೆ ಮುಗಿಸ್ಬಿಡ್ರಿ. ಅತ್ತಿ, ನಾವು ಇಲ್ಲಿರೋದ ಬೇಡ್ರಿ, ನಡ್ರಿ ಅತ್ತಿ, ನಾವು ಊರ್ ಕಡೆ ಹೋಗೋಣ. ನಾವು ಮೂರು ಮಂದಿ ಅಲ್ಲಿರೋಣಂತ, ಇವ್ರೊಬ್ರು ಇಲ್ಲಿರೋಲ್ರಕ್ಕ. ಇಲ್ಲಿದ್ರ ಆಕಿಗೂ ಹಳೆಯ ನೆನಪುಗಳು ಕಾಡ್ತಾವು. ಬ್ಯಾಡ್ರಿ ಅತ್ತಿ, ಹೋಗೋಣ ನಡ್ರಿ ನಾವು.
ಏನ್ ಹಾಕತ್ತಿ ನೀನು?
ಹೌದ್ರಿ, ಆಕಿ ಮದುವೆ ಮಾಡಿಂದನ ಅತ್ತಿ ನಾವು ಹೊಳ್ಳಿ ಇಲ್ಲಿ ಬರ್ತೀವಿ, ಅಲ್ಲಿವರೆಗೂ ಬರಂಗಿಲ್ಲ. ನೀವು ಹೆಂಗೆ ಮಾಡ್ಕೋತೀರೋ ಇಲ್ಲಿ ಮಾಡ್ಕೊಡ್ರಿ. ನಾಳೆನ ಅತ್ತಿ ನಾನು ಲೀಲಾ ಹೋಗ್ಬಿಡ್ತೀವಿ ಊರಿಗೆ. ಅತ್ತಿ ನೀವೇನಂತೀರಿ? ನನ್ನ ನಿರ್ಧಾರ ಸರಿ ಐತಾ ಸರಿ ಇಲ್ಲ? ಆಯ್ತು ನನ್ನ ಸೊಸಿ, ನೀ ಹೆಂಗಂತಿ ಹಂಗ. ನನ್ನ ಫ್ರೆಂಡಿಗೆಲ್ಲ ಹೇಳೀನಿ ಅತ್ತಿ, ಅದೆಲ್ಲ ಆಕಿ ಏನೋ ಹಂಗೆ ಹೊರಗಡೆ ಯಾರಿಗೂ ಹೇಳಂಗಿಲ್ಲ. ಎಲ್ಲ ಅಲ್ಲೇ ಇದು ಮಾಡೋಣ ನಡ್ರಿ. ಒಮ್ಮಲಿಗೆ ಮದುವೆಗಿಂತ ಹೊಳ ಬರೋಣ ಅಂತ ನೋಡ್ಲಿಲ್ಲ, ಹಿಂದಿಂದು ನೆನ್ಸ್ಕೊಳಕ್ ಹೋಗ್ಬೇಡ. ಆಗೇತಿ, ಆಗಿದ್ದನ್ನ ನೆನ್ಸ್ಕೊಂಡ್ರೆ ಹೊಳ ಬರಂಗಿಲ್ಲ. ಇಷ್ಟು ದಿನ ಏನು ಒಂದು ಜೀವನ ಇತ್ತಲ್ಲ, ಆ ಜೀವನ ಇಲ್ಲಿಗೆ ಮುಗೀತು. ಎಲ್ಲ ಮರ್ತು ಬಿಡು ಅದನ್ನ. ಇನ್ನ ಹೊಸ ಜೀವನ ಪ್ರಾರಂಭಿಸು, ಹೊಸ ಜೀವನ ನೋಡಿನ. ನೀವು ಇನ್ನೇನು ಮಾತಾಡಕ್ ಹೋಗ್ಬೇಡ್ರಿ, ಇಲ್ಲಿಗೆ ಮುಗಿಸ್ಬಿಡ್ರಿ. ಬರೀ ರೊಕ್ಕ ರೂಪಾಯಿ ಅಂತಿ, ಏನು ರೊಕ್ಕ ರೂಪಾಯಿನ ಜೀವನಾನ? ಅಣ್ಣಂದ್ರ ತಂದೆ ಸಮ ಅಂತ, ಅದು ಬಿಟ್ಟು ನೀವ ಹಿಂಗತಿ ಮಾಡಿದ್ರೆ ಹೆಂಗ್ರಿ? ನೀವ ಮುಂದೆ ನಿಂತ್ಕೊಂಡು ತಂಗಿ ಜೀವನ ಹಾ ಮಾಡಿ ಮತ್ತೆ ಆಕಿ ಬೈತೀರಿ. ನಮಗೂ ಒಂದು ಹೆಣ್ಮಗಳೈತಿ, ಆಕಿ ಕಣ್ಣೀರು ಆ ತಟ್ಲಾರ್ದೆ ಇರಂಗಿಲ್ಲ.